Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನೋಡಿರಿ, ನಾ ಗರಿಗರಿಯಾದ ಚಕ್ಲಿ ಹೆಂಗೆ ಮಾಡೋದು, ಅದು ಜೋಳದ ಹಿಟ್ಲೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ನೋಡಿರಿ ಎಷ್ಟು ಕ್ರಿಸ್ಪಿ ಆಗೈತಿ. ಬನ್ನಿರಿ ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ 2 ಕಪ್ನಷ್ಟು ಜೋಳದ ಹಿಟ್ಟನ್ನು ತಗೋಬೇಕು ನೋಡಿರಿ. ದೀಪಾವಳಿ ಹಬ್ಬ ಅಂತೂ ಬರ್ತಾ ಇದೆ ಅಲ್ರಿ, ಮನೆಯಲ್ಲಿರೋ ಸಾಮಾನಿಂದ ಗರಿ ಗರಿಯಾದ ಚಕ್ಲಿ ಮಾಡೋದು ಹೆಂಗೆ ಅಂತ ಹೇಳಕತ್ತೇನೆ ರೀ. ಸ್ಕಿಪ್ ಮಾಡಿದ ವಿಡಿಯೋ ಪೂರ್ತಿಯಾಗಿ ನೋಡಿರಿ. ಮತ್ತು ಯಾರಾದರೂ ಮೊದಲೇ ಸಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾನು ಹಾಕುವ ಅಡುಗೆಗಳ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರ್ತೈತಿ, ನೀವು ಮೊದಲು ನೋಡ್ಕೋಬೋದು. 2 ಕಪ್ನ ಜೋಳದ ಹಿಟ್ಟು ತೊಗೊಂಡೇನಿ ರೀ. ಈಗ 1 ಕಪ್ ಪುಟಾಣಿ ತೊಗೊಂಡೇನಿ ನೋಡಿರಿ. ನಮ್ಮ ಕಡೆ ನಾವು ಪುಟಾಣಿ ಅಂತೀವಿ ರೀ, ನೀವು ಹುರ್ಗಡ್ಲಿ ಅಂತಿರ್ಬೇಕು ರೀ, ನಾವು ಇದಕ್ಕೆ ಪುಟಾಣಿ ಅಂತೀವಿ ರೀ. 1 ಕಪ್ಪು ಪುಟಾಣಿ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೋತೀನಿ ನೋಡಿರಿ. ಸಾಫ್ಟಾಗಿ ಮಿಕ್ಸಿ ಮಾಡ್ಕೋಬೇಕ್ರಿ ಹಿಟ್ಟು ಇದು. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಬನ್ನಿರಿ. 1 ಸ್ಪೂನ್ ಜೀರಿಗೆ ಹಾಕ್ಕೊಂಡೇನಿ ನೋಡಿರಿ. 2 ಕಪ್ ಜೋಳದ ಹಿಟ್ಟಿಗೆ 1 ಕಪ್ಪು ಪುಟಾಣಿ ಹಿಟ್ಟು ಹಾಕ್ಕೊಂಡೇನಿ ರೀ. ಅದಕ್ಕೆ 1 ಸ್ಪೂನು ಜೀರಿಗೆ ಹಾಕ್ಕೊಂಡೇನಿ ರೀ. ಈಗ ಇದಕ್ಕೆ 1 ಚಮಚ ಅಷ್ಟು ಬಿಳಿ ಎಳ್ಳು ಹಾಕ್ಕೋಬೇಕು ನೋಡಿರಿ. ಬಿಳಿ ಎಳ್ಳು ಜಾಸ್ತಿನ ಹಾಕ್ಕೊಂಡ್ರೆ ನಡಿತೈತೆ ರೀ. ಈಗ ನಾನು ಸ್ವಲ್ಪ ಅಜ್ವಾನ್ ಹಾಕೋಕತ್ತೇನೆ ರೀ. ಅಜ್ವಾನ ಕೈಯಿಂದ ಈ ರೀತಿ ತಿಕ್ಕಿಬಿಟ್ಟು ಹಾಕ್ಕೋಬೇಕು ನೋಡಿರಿ. ತಿಕ್ಕಿ ಹಾಕೋದ್ರಿಂದ ಘಮ ಜಾಸ್ತಿ ಬರ್ತೈತಿ ಅಂತ ತಿಕ್ಕಿ ಹಾಕೋದ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ನೋಡಿರಿ. ನೀವು ಉಪ್ಪು ಹೆಂಗೆ ತಿಂತೀರಲ್ರಿ ಅದನ್ನು ನೋಡ್ಕೊಂಡು ಹಾಕ್ಕೊಡ್ರಿ. ದೀಪಾವಳಿ ಹಬ್ಬಕ್ಕೆ ನಿಮ್ಮ ಮನೇಲಿ ಏನೇನು ಫರಾಳ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಹಾಕಿರಿ ಫ್ರೆಂಡ್ಸ್. ಈಗಾಗಲೇ ನಾನು ದೀಪಾವಳಿ ಹಬ್ಬಕ್ಕಂತಲೇ ಚಿರೋಟಿ ಮಾಡೋದು ಹೇಳ್ಕೊಟ್ಟೇನಿ ರೀ, ಮತ್ತು ಕಚ್ಚಾ ಚೂಡಾನು ಮಾಡೋದು ಹೇಳ್ಕೊಟ್ಟೇನಿ ರೀ. ನನ್ನ ಚಾನಲ್ದಾಗದಾವೆ ನೋಡಿರಿ. ನೋಡಿ ನಿಮಗಿಷ್ಟವಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿರಿ ಫ್ರೆಂಡ್ಸ್. ಈಗ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೋಬೇಕು ನೋಡಿರಿ. ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೋಬೇಕು ರೀ. ಇದಕ್ಕೇನು ಖಾರ ಜಾಸ್ತಿ ಹಾಕೋ ಅವಶ್ಯಕತೆ ಇರೋದಿಲ್ಲ ರೀ. ಚಕ್ಲಿಗೆ ಸ್ವಲ್ಪ ಖಾರ ಕಡಿಮೆ ಹಾಕ್ಕೊಂಡ್ರೇ ಒಳ್ಳೇದು ರೀ.
ಚಿಲ್ಲಿ ಪೌಡ್ರ್ ಹಾಕ್ಕೊಂಡೀನಿ ರೀ, ಸ್ವಲ್ಪ ಹಿಂಗೆ ಹಾಕ್ಕೊಂಡೀನಿ ರೀ. ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಅಂದರೆ ಎಲ್ಲ ಹಿಟ್ಟಿನ ಜೊತೆ ಹೊಂದಲಿ ಅಂತ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈಗ ಇದಕ್ಕೆ ಬಿಸಿ ಇರುವ ಎಣ್ಣೆ ಹಾಕ್ಕೋಬೇಕು ರೀ. ಎಣ್ಣೆ ಕಾಯಕ್ಕೆ ಇಟ್ಟಿದ್ನಿ ರೀ ನಾನು, ಅದನ್ನು ಒಂದು 2 ಚಮಚ ಎಣ್ಣೆ ಹಾಕ್ಕೊಂಡೀನಿ ನೋಡಿರಿ. 2 ಚಮಚ ಹಾಕೋರಿ ಫ್ರೆಂಡ್ಸ್, ಜಾಸ್ತಿ ಹಾಕಿದ್ರೆ ಚಕ್ಲಿ ಚೆನ್ನಾಗಿ ಬರೋದಿಲ್ಲ ರೀ. ನಾ ಈ ಪಲ್ಯ ಮಾಡೋ ಚಮಚಲೇ 2 ಚಮಚ ಹಾಕ್ಕೊಂಡೇನಿ ನೋಡಿರಿ. ಇದೇ ಅಳತೆಯಾಗ ನೀವು ಮಾಡ್ಕೊಂಡ್ರಂತೂ ಚಕ್ಲಿ ತುಂಬ ಚೆನ್ನಾಗಿ ಬಂದಿರ್ತಾವೆ ರೀ ಫ್ರೆಂಡ್ಸ್. ಮತ್ತು ಜೋಳದ ಹಿಟ್ಟದು ಯಾವಾಗಲೂ ಮನ್ಯಾಗ ಇರ್ತೈತಲ್ಲ ರೀ, ಹೊರಗಡೆಯಿಂದ ಏನು ತರೋ ಅವಶ್ಯಕತೆ ಇಲ್ಲ ಮತ್ತು ಗಿರ್ಣಿಗೆ ಹಾಕಿಸ್ಕೊಂಡು ಬರಬೇಕು ಅನ್ನೋ ಅವಶ್ಯ ಇಲ್ಲ. ಮನ್ಯಾಗಿರೋ ಸಾಮಾನಿಂದನ ಗರಿ ಗರಿಯಾದ ಚಕ್ಲಿ ರೆಡಿ ಆಗ್ತಾವೆ ರೀ ಫ್ರೆಂಡ್ಸ್. 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಹಿಂಗೆ ಮುದ್ದೆ ಆಗ್ಬೇಕು ನೋಡಿರಿ, ಅದು ಮುಟ್ಟಿಗೆ ಬರಬೇಕು ಅಂದ್ರೆ ನಮ್ಮದು ಎಣ್ಣೆ ಕರೆಕ್ಟ್ ಆಗೈತಿ ಅಂದಂಗೆ ರೀ. ಈಗ ಇದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡೇನಿ ರೀ ಫ್ರೆಂಡ್ಸ್. ನಾನು ಈ ಚಕ್ಲಿಗೆ ನಾನು ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ನಾದಾಕತ್ತೀನಿ ರೀ. ನಾನು ಹೇಳಿದ ರೀತಿ ಒಂದು ಸತಿ ಚಕ್ಲಿ ಮಾಡಿ ನೋಡಿರಿ, ಹೆಂಗೆ ಬಂದು ಅಂತ ನನಗೆ ಕಮೆಂಟ್ ಹಾಕಿರಿ ಫ್ರೆಂಡ್ಸ್. ನೋಡಿರಿ, ಸ್ವಲ್ಪ ಸ್ವಲ್ಪನ ನೀರು ಹಾಕೋತ ಈ ಹಿಟ್ಟು ನಾದ್ಕೋಬೇಕ್ರಿ. ಒಮ್ಮೆ ಜಾಸ್ತಿ ನೀರು ಹಾಕ್ಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಹಿಟ್ಟು ನಾದ್ಕೊಡ್ರಿ ನೋಡಿರಿ. ಹಿಂಗೆ ಎಷ್ಟು ನಾದ್ತೀವಲ್ರಿ ಹಿಟ್ಟು ಅದು ಅಷ್ಟು ಹದ ಬರ್ತೈತೆ ರೀ. ಈಗ ನೋಡಿರಿ, ನಾ ಹಿಂಗೆ ಹಿಟ್ಟು ನಾದ್ಕೊಂಡ್ರಿ. ಈಗ ನಮ್ಮ ಚಕ್ಲಿ ಮನ್ಯಾಗ ಎಷ್ಟು ಹಿಡಿತೈತಲ್ರಿ ಅಷ್ಟು ಈ ರೀತಿ ಉಳ್ಳಿ ಮಾಡಿ ಇಟ್ಕೋಬೇಕು ನೋಡಿರಿ. ಚಕ್ಲಿ ಮನ್ಯಾಗ ಹೆಂಗೆ ಹಾಕೋದು ಅಂತಲೂ ತೋರಿಸ್ತೀನಿ ಬನ್ನಿರಿ. ನನ್ನ ಕಡೆ ಇಂಥದ್ದೈತ್ರಿ ಚಕ್ಲಿ ಮನೆ, ನಿಮ್ಮ ಕಡೆ ಅಂಥದ್ದೈತಲ್ರಿ, ಅಂಥದ್ದು ಯೂಸ್ ಮಾಡಿಕೊಡ್ರಿ. ಇದು ಬೇಕಂತ ಏನಿಲ್ಲ ರೀ. ಇದು ನೋಡಿರಿ ಚಕ್ಲಿ ಸಾಚೆ ಇದು. ಇದಕ್ಕೆ ಹಿಂಗೆ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಕೊಡ್ರಿ ಒಳಗಡೆ ಎಲ್ಲ, ಅಂದ್ರೆ ಅಂಟೋದಿಲ್ಲ ಅಂತ ರೀ, ಮತ್ತೇನಿಲ್ಲ ರೀ, ಅಂಟೋದಿಲ್ಲ ಅಂತ ಎಣ್ಣೆ ಹಚ್ಕೋಬೇಕು ರೀ. ನೋಡಿರಿ, ನನ್ನ ಚಟ್ನಿ ಮನೆ ಭಾಳ ದೊಡ್ಡದೈತೆ ರೀ, ಜಾಸ್ತಿನೇ ಹಿಟ್ಟು ಹಿಡಿತೈತೆ ರೀ. ಎಷ್ಟು ಹಿಡಿತೈತಲ್ರಿ ಅಷ್ಟು ಹಾಕ್ಕೊಡ್ರಿ. Kitchen Queen Geeta ಚಾನಲ್ದಾಗ ಅನೇಕ ರೀತಿ ಫೆಸ್ಟಿವಲ್ ರೆಸಿಪಿಗಳು ಅದಾವೆ ರೀ ಫ್ರೆಂಡ್ಸ್. ಎಲ್ಲ ಫೆಸ್ಟಿವಲ್ ರೆಸಿಪಿಗಳು ಅದಾವೆ ರೀ, ಒಂದು ಸಲ ಚೆಕ್ ಮಾಡಿರಿ. ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ ಫ್ರೆಂಡ್ಸ್. ಮತ್ತು ಇನ್ನೊಂದು ರೀ ಫ್ರೆಂಡ್ಸ್ ರಿಕ್ವೆಸ್ಟ್ ಇದು, ನೀವು ವಿಡಿಯೋನ ನೋಡಬೇಕಾದ್ರೆ ಅಡ್ವರ್ಟೈಸ್ಮೆಂಟ್ಗಳು ಬರ್ತಾವೆ ರೀ, ಅವ್ನು ಸ್ಕಿಪ್ ಮಾಡ್ದೆ ನೋಡಿರಿ ಫ್ರೆಂಡ್ಸ್. ಅಂದರೆ ನಂಗೆ ಸ್ವಲ್ಪ ಹೆಲ್ಪ್ ಆಗ್ತೈತೆ ನೋಡಿರಿ, ಸ್ಕಿಪ್ ಮಾಡ್ದೆ ನೋಡಿರಿ.
ನೋಡಿರಿ, ಚಕ್ಲಿ ಮನೆಗಂತೂ ನಾನು ಹಿಟ್ಟು ಹಾಕ್ಕೊಂಡು ತುಂಬಿಸ್ಕೊಂಡು ಇಟ್ಕೊಂಡೆ ರೀ. ಈಗ ಚಕ್ಲಿ ಮಾಡೋಣ ಬನ್ನಿರಿ. ನಮ್ಮ ಚಕ್ಲಿ ಅಂತೂ ಭಾಳ ಚಂದ ಬಂದವು ರೀ. ನೋಡಿರಿ, ನೀವು ಎಷ್ಟು ಬೇಕಟ್ಟು ದೊಡ್ಡದು ಮಾಡ್ಕೋಬೋದು ರೀ. ನಾನು ಮೀಡಿಯಮ್ ಸೈಜ್ನಲ್ಲಿ ಚಕ್ಲಿ ಮಾಡ್ಕೊಂಡೇನಿ ನೋಡಿರಿ. ಹಿಂಗೊಂದು ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಾಕ್ಕೊಡ್ರಿ ಫ್ರೆಂಡ್ಸ್. ಇಲ್ಲ ನೀವು ಪ್ಲಾಸ್ಟಿಕ್ ಸೀಟ್ ಮೇಲೂ ಹಾಕ್ಕೋಬೋದು ರೀ, ಇಲ್ಲ ಜಾರಿ ಮೇಲೂ ಹಾಕ್ಕೋಬೋದು ರೀ. ನಾನೊಂದು ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಸವರಿದ್ದೆ ರೀ, ಅದ್ರ ಮೇಲೆ ಹಿಂಗೆ ಹಾಕ್ಕೊಳಕತ್ತೇನೆ ನೋಡಿರಿ. ನಿಮ್ಗೆ ಎಣ್ಣೆ ಒಳಗೆ ಎಷ್ಟು ಹಿಡಿತಾವಲ್ಲ ರೀ ಅಷ್ಟು ಹಾಕ್ಕೊಡ್ರಿ, ಒಮ್ಮೆ ಜಾಸ್ತಿ ಮಾಡಿ ಇಟ್ಕೋಬೇಡ್ರಿ. ಎಣ್ಣೆ ಒಳಗೆ ಎಷ್ಟು ಹಿಡಿತಾವಲ್ಲ ಅಷ್ಟು ಮಾಡ್ಕೊಂಡು ಮಾಡ್ಕೊಂಡು ಎಣ್ಣೆ ಒಳಗೆ ಕರೀರಿ. ನೋಡಿರಿ, ನಮ್ಮ ಚಕ್ಲಿ ಎಷ್ಟು ಚಂದ ಬೀಳಾಕತ್ತೈತೆ ನೋಡಿರಿ. ಎಣ್ಣೆ ಅಂತೂ ಕಾದೈತ್ರಿ. ಬನ್ನಿರಿ ಚಕ್ಲಿ ಹಾಕೋಣ. ನೀವು ಕೈಯಿಂದನೇ ಈ ರೀತಿ ತೊಗೊಂಡು ಹಾಕೋಬೋದು ರೀ ಫ್ರೆಂಡ್ಸ್, ಏನು ಮುರಿಯಂಗಿಲ್ಲ ರೀ. ಹಿಂಗೆ ತೊಗೊಂಡ್ಬಿಟ್ಟು ಎಣ್ಣೆ ಒಳಗೆ ಹಾಕಿಬಿಡುದ್ರಿ. ಮೆಜರ್ಮೆಂಟ್ ಸರಿಯಾಗಿದ್ದರೆ ಏನೂ ಆಗಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿದ್ದು ನಮ್ಮ ಚಕ್ಲಿ. ನಮ್ಮ ಮನ್ಯಾಗಂತೂ ಎಲ್ಲರಿಗೂ ಇಷ್ಟ ಅದು ನೋಡಿರಿ. ಎಣ್ಣೆ ಒಳಗೆ ಎಷ್ಟು ಹಿಡಿತಾವಲ್ರಿ ಅಷ್ಟು ಚಕ್ಲಿ ಹಾಕ್ಕೊಡ್ರಿ, ಜಾಸ್ತಿ ಹಾಕ್ಕೋಬೇಡ್ರಿ. ಮತ್ತು ಚಕ್ಲಿ ಹಾಕಿದ ತಕ್ಷಣನ ನೀವು ಚಮಚೆ ಹಾಕಿಬಿಡ್ರಿ. ಸ್ವಲ್ಪ ಅವು ಬಿಸಿ ಕಾಯಿ ಇವು ಆಗ್ಬೇಕು ರೀ, ಫ್ರೈ ಆಗಬೇಕು. ಆಮೇಲೆ ಹೊಳ್ಸಿ ಹಾಕ್ರಿ. ಆಗಲೇ ಹಾಕಿದ್ರೆ ಮುರಿತಾವ್ರಿ ಫ್ರೆಂಡ್ಸ್. ಇಷ್ಟ ಆದ ನಂತರ ಹೊಳ್ಸಿ ಹಾಕ್ಕೊಡ್ರಿ. ನೋಡಿರಿ ಎಷ್ಟು ಚಂದ ನಮ್ಮ ಚಕ್ಲಿ ಫ್ರೈ ಆಗ್ಯಾವಲ್ರಿ. ಬನ್ನಿರಿ ಇವ್ನ ತಕ್ಕೊಂಡು. ಕಲರು ಎಷ್ಟು ಚಂದ ಬಂದಾವ ನೋಡಿರಿ ಚಕ್ಲಿದು. ಕ್ರಿಸ್ಪಿಯಾದ ಚಕ್ಲಿ, ಜೋಳದ ಹಿಟ್ಟಿನ ಚಕ್ಲಿ ರೆಡಿ ಅದು ನೋಡಿರಿ. ಎಷ್ಟು ಕುರುಕುರು ಆಗ್ಯಾವಂತನೂ ತೋರಿಸ್ತೀನಿ ಬನ್ನಿರಿ ನಿಮಗೆ. ಆವಾಜ್ ಕೇಳಿದ್ರನ ಗುರ್ತಾಗ್ತೈತೆ ರೀ ನಿಮಗೆ. ನೋಡಿರಿ ಎಷ್ಟು ಕ್ರಿಸ್ಪಿ ಆಗ್ಯಾವಲ್ರಿ. ನೀವು ನಿಮ್ಮ ಮನೆಗೆ ಹಬ್ಬಕ್ಕೆ ಚಕ್ಲಿ ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿ ಒಂದಿಗೆ ಸಿಗ್ತೀನಿ ರೀ ಫ್ರೆಂಡ್ಸ್. ಧನ್ಯವಾದಗಳು.